ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಟಕದ ಎರಡನೇ ಅಧ್ಯಾಯದ ಮೊದಲನೇ ವಲ್ಲಿಯ ಮೂರನೇ ಮಂತ್ರ ಆರಂಭವಾಗುತ್ತೆ. ಯೇನ ರೂಪಂ ರಸಂ ಗಂಧಂ ಶಬ್ದಾನ್ ಸ್ಪರ್ಶಾಗಶ್ಚ ಮೈಥುನಾನ್ ಏತೇನೈವ ವಿಜಾನಾತಿ ಕಿಮತ್ರ ಪರಿಶಿಷ್ಯತೆ ಏತದ್ವೈತತ್. ಯಾವುದರಿಂದ ರೂಪವನ್ನು, ರಸವನ್ನು, ಗಂಧವನ್ನು, ಶಬ್ದಗಳನ್ನು, ಸ್ಪರ್ಶಗಳನ್ನು, ಮೈಥುನಾದಿಗಳನ್ನು ಚೆನ್ನಾಗಿ ಅರಿತುಕೊಳ್ತಾರೋ, ಅರಿತುಕೊಳ್ತಾ ಇದ್ದಾನೋ ಅಂತಹ ಆತ್ಮನಿಗೆ ಇಲ್ಲಿ ಏನು ಉಳಿದಿರುತ್ತೆ, ಇದೇ ಅದು ಅಂತ ಈ ಮಂತ್ರದ ಅರ್ಥ, ತಾತ್ಪರ್ಯ. ಅಂದರೆ ಎಲ್ಲವನ್ನೂ ಅರಿಯತಕ್ಕಂತಹ ಸ್ವಭಾವದವನೇ ಆಗಿರತಕ್ಕಂತಹ ಯಾವ ಆತ್ಮನಿಂದ ರೂಪವನ್ನು, ರಸವನ್ನು, ಗಂಧವನ್ನು, ಶಬ್ದಗಳನ್ನು, ಸ್ಪರ್ಶಗಳನ್ನು, ಮೈಥುನಗಳನ್ನು ಕೂಡ, ಅಂದರೆ ಮೈಥುನದಿಂದ ಆಗತಕ್ಕಂತಹ ಸುಖದ ಅರಿವನ್ನು ಕೂಡ ಪ್ರತಿಯೊಬ್ಬ ಮನುಷ್ಯ ಹೇಗೆ ತಿಳಿದುಕೊಳ್ತಾ ಇದ್ದಾನೋ ಅಂತಹ ಆತ್ಮನಿಗೆ ಇಲ್ಲಿ ಏನೂ ಇಲ್ಲ, ಉಳಿದಿಲ್ಲ ಅಂತ. ಅಂದರೆ ಸರ್ವಜ್ಞ ಅಂತ ಅವನು. ಅವನೇ ಎಲ್ಲ ರೂಪದಿಂದಲೂ ನಮಗೆ ಎಲ್ಲ ಅರಿವನ್ನು ಕೊಡ್ತಾ ಇದ್ದಾನೆ ಅಂತ ಮಂತ್ರದ ಅರ್ಥ. ನಮಸ್ಕಾರ. ಓಂ.